ತಂತ್ರಜ್ಞಾನದೊಂದಿಗಿನ ನಮ್ಮ ಸಂಬಂಧ. ನಾವು ಫೋನ್ ಕೊಂಡುಕೊಂಡಿಲ್ಲ, ಫೋನ್ಗಳೇ ನಮ್ಮನ್ನು ಆರಿಸಿಕೊಂಡಿವೆ. ಇದು ನಿಮ್ಮ ಜೇಬಿನಲ್ಲಿರುವ ಸಾಧನವಲ್ಲ, ಇದು ನಿಮ್ಮ ಆತ್ಮವನ್ನು ಹೀರುವ ಪರಾವಲಂಬಿ ಜೀವಿ. ಒಂದು ಸಣ್ಣ ನೋಟದಿಂದ ಶುರುವಾಗಿ ಇಂದು ಇದು ನಮ್ಮ ನರನಾಡಿಗಳಲ್ಲೇ ಬೆರೆತು ಹೋಗಿದೆ. ನೀವು ಫೋನ್ ಹಿಡಿದಿಲ್ಲ, ಫೋನೇ ನಿಮ್ಮನ್ನು ಹಿಡಿದಿಟ್ಟಿದೆ. ಪ್ರತಿ ನೋಟಿಫಿಕೇಶನ್ ಒಂದು ಚೇಳಿನ ದಂಶದಂತೆ. ನಾವು ನಮ್ಮ ಮನಸ್ಸಿನ ಶಾಂತಿಯನ್ನು ಕೊಲ್ಲುವ ಈ ಬೇಟೆಗಾರನಿಗೆ ನಾವೇ ಆಶ್ರಯ ಕೊಟ್ಟಿದ್ದೇವೆ. ಹೊಸ ಬದುಕಿನ ಆಸೆಯಲ್ಲಿ ಸಾವಿರಾರು ಜನರು ಈ ಪರದೆಯ ಮುಂದೆ ಸಾಲಾಗಿ ನಿಂತಿದ್ದಾರೆ. ಇವರು ಮನುಷ್ಯರಾಗಿ ಒಳಗೆ ಹೋಗುತ್ತಾರೆ, ಆದರೆ ಹೊರಬರುವಾಗ ಗುಂಪಿನ ಕುರಿಗಳಾಗಿರುತ್ತಾರೆ. ಮಕ್ಕಳ ಬಾಲ್ಯವನ್ನು ಫೋನ್ನಲ್ಲಿ ಸೆರೆಹಿಡಿಯುವ ಭರದಲ್ಲಿ ನಾವು ಅವರ ಜೊತೆ ಬದುಕುವುದನ್ನೇ ಮರೆತಿದ್ದೇವೆ. ಈ ಮಗುವಿನ ಕಣ್ಣಲ್ಲಿ ತಂದೆ ತಾಯಿ ಮನುಷ್ಯರಲ್ಲ, ಕೇವಲ ಒಂದು ಯಂತ್ರಗಳು. ಇನ್ನಾದರೂ ಎಚ್ಚರಗೊಳ್ಳಿ. ತಂತ್ರಜ್ಞಾನದೊಂದಿಗಿನ ನಮ್ಮ ಸಂಬಂಧ. ನಾವು ತಂತ್ರಜ್ಞಾನವನ್ನು ಬಳಸುತ್ತಿಲ್ಲ, ಬದಲಾಗಿ ಅದು ನಮ್ಮನ್ನೇ ನುಂಗಿ ಹಾಕುತ್ತಿದೆ. ನಮ್ಮದೇ ಜೀವನದಲ್ಲಿ ನಾವು ಕೇವಲ ಪ್ರೇಕ್ಷಕರಾಗಿದ್ದೇವೆ. ಸುಂದರ ಕ್ಷಣಗಳನ್ನು ಅನುಭವಿಸುವ ಬದಲು 5 ಇಂಚಿನ ಪರದೆಯಲ್ಲಿ ಸೆರೆಹಿಡಿಯಲು ಹಾತೊರೆಯುತ್ತಿದ್ದೇವೆ. ಜೊತೆಯಲ್ಲಿದ್ದರೂ ನಾವು ಇಂದು ಏಕಾಂಗಿಗಳು. ಕೈಗಳು ಪರಸ್ಪರ ಅಪ್ಪಿಕೊಂಡಿದ್ದರೂ ಕಣ್ಣುಗಳು ಮಾತ್ರ ಮೊಬೈಲ್ ಪರದೆಯ ಮೇಲಿವೆ. ಸಾವಿರಾರು ಡಿಜಿಟಲ್ ಕಿರುಚಾಟದ ನಡುವೆ ಪ್ರಕೃತಿಯ ಸುಮಧುರ ಸಂಗೀತ ನಮಗೆ ಕೇಳದಂತಾಗಿದೆ. ನೈಜ ಪ್ರಪಂಚ ನಮ್ಮ ಕಣ್ಣ ಮುಂದಿದ್ದರೂ ನಾವಿಲ್ಲ. ನಾವು ಬೆಳೆಸುತ್ತಿರುವ ಪೀಳಿಗೆಗೆ ಪ್ರೀತಿಗಿಂತ ವೈಫೈ ಸಿಗ್ನಲ್ ಮುಖ್ಯವಾಗಿದೆ. ಪೂರ್ಣ ಹೃದಯಕ್ಕಿಂತ ಫೋನ್ ಬ್ಯಾಟರಿ ಫುಲ್ ಇರುವುದೇ ಅವರಿಗೆ ದೊಡ್ಡ ಸಾಧನೆ. ನಿಮ್ಮನ್ನು ಕ್ಷಣಾರ್ಧದಲ್ಲಿ ಮರೆತುಬಿಡುವ ಈ ಡಿಜಿಟಲ್ ಲೋಕಕ್ಕಾಗಿ ನಿಮ್ಮನ್ನೇ ಬಲಿ ಕೊಡಬೇಡಿ. ಒಮ್ಮೆ ಫೋನ್ ಕೆಳಗಿಟ್ಟು ನೋಡಿ. ಜೀವನವನ್ನು ದಾಖಲಿಸುವ ಭರದಲ್ಲಿ ಬದುಕುವುದನ್ನೇ ಮರೆಯಬೇಡಿ. ತಂತ್ರಜ್ಞಾನದೊಂದಿಗಿನ ನಮ್ಮ ಸಂಬಂಧ. 03. ಟೈಮ್ ಥೀವ್ಸ್. ನಿಮ್ಮ ಸಮಯ ಖರ್ಚಾಗುತ್ತಿಲ್ಲ, ಅದು ಕಳ್ಳತನವಾಗುತ್ತಿದೆ. ಪ್ರತಿಯೊಂದು ಸ್ಕ್ರೋಲ್ ನಿಮ್ಮ ದಿನವನ್ನೇ ನುಂಗಿ ಹಾಕುತ್ತಿದೆ. The crucifixion. ಒಂದು ಲೈಕ್ಗಾಗಿ ನಾವು ನಮ್ಮ ಬೆಲೆಯನ್ನೇ ಮಾರಿಕೊಂಡಿದ್ದೇವೆ. ನಮ್ಮನ್ನು ಈಗಾಗಲೇ ಮರೆತಿರುವ ಜನರ ಮುಂದೆ ನಾವು ನಮ್ಮ ಜೀವನವನ್ನೇ ಬಲಿಕೊಡುತ್ತಿದ್ದೇವೆ. The phone drip. ಇದು ಕೇವಲ ಫೋನ್ ಅಲ್ಲ, ಇದು ಡಿಜಿಟಲ್ ಗ್ಲೂಕೋಸ್ ಡ್ರಿಪ್. ನಿಜ ಜೀವನದಿಂದ ದಣಿದಿರುವ ನಮಗೆ ಬದುಕಿದ್ದೇವೆ ಎಂದು ಅನಿಸಲು ಈ ಕಂಟೆಂಟ್ ಬೇಕೇ ಬೇಕು. The laptop carrot. ನಾವು ಪ್ರಾಣಿಗಳಂತೆ ದಾರಿ ತಪ್ಪುತ್ತಿದ್ದೇವೆ. ಒಂದು ಹೊಳೆಯುವ ಆಸೆಗೆ ಬಿದ್ದು ಜ್ಞಾನದ ಹಾದಿಯನ್ನು ಮರೆಯುತ್ತಿದ್ದೇವೆ. The oasis. ನಮ್ಮನ್ನು ನೋಡಿ, ಒಂದು ಲೋಗೋ ಹಿಂದೆ ಮರುಭೂಮಿಯಲ್ಲಿ ತೆವಳುತ್ತಿದ್ದೇವೆ, ಆದರೆ ಅಸಲಿ ಬದುಕು ನಮ್ಮ ಹಿಂದೆಯೇ ಇದೆ. The cliff. ಈ ಅಲ್ಗಾರಿದಮ್ ನಿಮ್ಮನ್ನು ಪ್ರಪಾತಕ್ಕೆ ತಳ್ಳುತ್ತಿದೆ. ಈ ಬಲೆಯನ್ನು ಮುರಿಯಿರಿ. ತಲೆ ಎತ್ತಿ ನೋಡಿ. ನಿಮ್ಮ ಬದುಕನ್ನು ಮರಳಿ ಪಡೆಯಿರಿ.